ಎಲ್ಲರಿಗೂ ನಮಸ್ಕಾರವನ್ನು ಹೇಳುತ್ತಾ, ಇದೇ ಬರುವ ತಿಂಗಳ ಜೂನ್ ತಿಂಗಳಲ್ಲಿ ಮೂರು ನಾಲ್ಕು ಐದನೇ ತಾರೀಕಿಗೆ ನಡೆಯುವ ನಮ್ಮೂರಿನ ಗ್ರಾಮ ದೇವತೆಯ ಟೋಪ್ ಜಾತ್ರೆಯ ನಿಮಿತ್ತವಾಗಿ ಎಲ್ಲ ಮೆರವಣಿಗೆಗಳು ಮತ್ತು ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗುವುವು. ಈ ಕಾರ್ಯಕ್ರಮಕ್ಕೆ ಎಲ್ಲ ಯುವ ಶಕ್ತಿಗಳು ಕೈ ಜೋಡಿಸ್ಬೇಕು. ಎಲ್ಲ ಯುವಕರ ಒಂದು ಕೆಲಸ ಭಾಳ ಮಹತ್ವದಾಗಿದೆ. ಅದಕ್ಕಾಗಿ ಎಲ್ಲ ಯುವಕರು ಸೇರಿಕೊಂಡು ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡಬೇಕು. ಮತ್ತು ಈ ಜಾತ್ರೆಯ ವಿಶೇಷ ಏನಂದರೆ, ಈ ಸಂಬಂಧಗಳನ್ನು ಒಂದು ಮಾಡುವ ಜಾತ್ರೆ ಅನ್ನುವ ಅನ್ನುವ ಹಾಗೆ ಈ ಜಾತ್ರೆ ಜರುಗಬೇಕು. ಸಂಬಂಧಗಳು ಅಂದ್ರೇನು, ಅಕ್ಕ ತಂಗಿ ಅತ್ತಿ ಚಿಗವ್ವ ಎಲ್ಲರನ್ನೂ ಕರೆಸಿ ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ಮಾಡಬೇಕು. ಆನಂತರ ನಮ್ಮೂರಲ್ಲಿ ಎಲ್ಲರೂ ಜಾತಿ ಭೇದವನ್ನು ಮರೆತು ಎಲ್ಲ ಅಣ್ಣ ತಮ್ಮಂದಿರ ಗತೆ ಈ ಜಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕೆಂದು ಎಲ್ಲ ಯುವ ಮಿತ್ರರಲ್ಲಿ ಕೇಳಿಕೊಳ್ಳುತ್ತಾ, ಹಾಗೆ ಮತ್ತು ಜಿ ಟಿ ವಿ ಗಾಯಕರು ಎಲ್ಲ ನಮ್ಮ ಜಿ ಟಿ ವಿ ಒಳಗೆ ಏನು ಈಗ ಕಾಣಿಸ್ಕೊಂಡ್ರಲ್ಲ ಅವ್ರನ್ನೆಲ್ಲರನ್ನೂ ನೀವು ನೋಡುವಂಥ ಭಾಗ್ಯ ಈ ಜಾತ್ರೆ ಒಳಗೆ ಸಿಗುತ್ತದೆ. ಈ ಕಾರ್ಯಕ್ರಮವನ್ನು ನಮ್ಮ ಎಸ್ ಜೆ ಜೆ ಎಮ್ ಮೈದಾನದಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಊರಿನ ಯುವಕರು ಮತ್ತು ಆಜು ಬಾಜು ಗ್ರಾಮದ ಯುವಕರು ಎಲ್ಲರೂ ಸೇರಿಕೊಂಡು ಇದನ್ನು ಯಶಸ್ವಿಗೊಳಿಸ್ಬೇಕಂತಂದು ಕೇಳಿಕೊಂಡು ನೀವು ಎಲ್ಲರೂ ಈ ಜಾತ್ರೆಗೆ ಬನ್ನಿ ಅಂತಂದು ಹೇಳುತ್ತೇನೆ. ಅದೇ ರೀತಿಯಾಗಿ ಮತ್ತು ನಮ್ಮ ಊರಿನಲ್ಲಿ ಐದು ಕಡೆ ನಾವು ಮದ್ದು ಸುಡುವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಮದ್ದು ಸುಡುವ ಕಾರ್ಯಕ್ರಮ ಅದು ಒಂದು ವಿಶೇಷವಾಗಿದೆ. ಈ ದೇವಿ ಜಾತ್ರೆಗಾಗಿಯೇ ನಾವು ಮದ್ದನ್ನು ಸುಡುವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಅದಕ್ಕಾಗಿ ಎಲ್ಲರೂ ಈ ಜಾತ್ರೆ ಒಳಗೆ ಪಾಲ್ಗೊಂಡು ಈ ಜಾತ್ರೆಯನ್ನು ಯಶಸ್ವಿಗೊಳಿಸ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೀನಿ. ನಮಸ್ಕಾರ.